ಒಂದು ಪುಟ್ಟ ಹಳ್ಳಿಯಲ್ಲಿ ಒಂದು ಪುಟ್ಟ ಕುಟುಂಬ. ತಂದೆ ಕೇಶವ, ತಾಯಿ ಮೀನಾ. ಕೇಶವ ಪದವಿ ಶಿಕ್ಷಣವನ್ನು ಮುಗಿಸಿದ್ದ. ಉನ್ನತ ಶಿಕ್ಷಣವಿದ್ದರೂ ಕೆಲಸಕ್ಕೆ ಎಂದು ಎಲ್ಲೂ ಹೋಗಲಿಲ್ಲ. ವ್ಯವಸಾಯ ಮಾಡಲು ಮುಂದಾದ. ಕೆಲಸಕ್ಕೆ ತನ್ನ ಊರು ಬಿಟ್ಟು ಬೇರೆ ಊರಿಗೆ ಹೋಗಬೇಕಿತ್ತು. ಆದರೆ ಮನೆ ಪರಿಸ್ಥಿತಿ ಚೆನ್ನಾಗಿಲ್ಲದ ಕಾರಣ ಕೇಶವ ಮನೆ ಜವಾಬ್ದಾರಿ ತೆಗೆದುಕೊಂಡು ವ್ಯವಸಾಯ ಮಾಡಲು ಮುಂದಾದ. ಕೇಶವ ಮತ್ತು ಮೀನಾಗೆ ಇಬ್ಬರು ಮಕ್ಕಳು ಇದ್ದರು. ಮಗಳು ಭೂಮಿಕಾ, ಮಗ ತೇಜಸ್. ಮಕ್ಕಳ ಭವಿಷ್ಯವನ್ನೇ ತನ್ನ ಕನಸಾಗಿಸಿಕೊಂಡು ಕೇಶವ ಮತ್ತು ಅವನ ಹೆಂಡತಿ ತಮ್ಮ ಜಮೀನಿನಲ್ಲಿ ವ್ಯವಸಾಯ ಮಾಡಿಕೊಂಡು ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡಿಸಲು ಮುಂದಾಗುತ್ತಾರೆ. ಆದರೆ ಮನೆ ಮಣ್ಣಿನ ಗೋಡೆ, ಹಂಚಿನ ಮನೆಯಾಗಿತ್ತು. ಆದರೂ ಮನೆಯಲ್ಲಿ ಪ್ರೀತಿಗೆ ಏನೂ ಕೊರತೆ ಇರಲಿಲ್ಲ. ಮಗಳಿಗೆ ಉನ್ನತ ಶಿಕ್ಷಣ ಕೊಡಿಸಲು ಆಂಗ್ಲ ಮಾಧ್ಯಮ ಶಾಲೆಗೆ ಸೇರಿಸುತ್ತಾರೆ. ಸೇರಿಸಿದ ಒಂದು ವರ್ಷದ ನಂತರ ಮನೆಯಲ್ಲಿ ಜಗಳ ಶುರುವಾಗುತ್ತೆ. ಸಾಲ ಜಾಸ್ತಿ ಆಗುತ್ತೆ. ಆವಾಗ ಕೇಶವನ ತಂದೆ ತಾಯಿ ಸಾಲ ಎಲ್ಲವನ್ನು ಕೇಶವನ ಮೇಲೆ ಹೊರಿಸಿ ಮನೆಯಿಂದ ಹೆಂಡತಿ ಮಕ್ಕಳ ಸಮೇತ ಆಚೆ ಕಳಿಸುತ್ತಾರೆ. ಆಚೆ ಬಂದ ನಂತರ ಹಸುವಿನ ಕೊಟ್ಟಿಗೆಯ ಅರ್ಧ ಭಾಗದಲ್ಲಿ ಹಸು ಕಟ್ಟಿ ಇನ್ನರ್ಧ ಭಾಗದಲ್ಲಿ ಇವರು ಇರ್ತಾರೆ. ದಿನಚರಿಯಲ್ಲಿ ಏನು ಬದಲಾವಣೆ ಇಲ್ಲ. ಹೀಗೆ ಸ್ವಲ್ಪ ದಿನ ಕಳೆದ ಹಾಗೆ ಅದೇ ಊರಿನಲ್ಲಿ ಒಂದು ಮನೆ ಮಾರಾಟಕ್ಕೆ ಇರುತ್ತದೆ. ಅದನ್ನು ಸಾಲ ಸೋಲ ಮಾಡಿ ತೆಗೆದುಕೊಳ್ಳುತ್ತಾರೆ. ತೆಗೆದುಕೊಂಡ ಮನೆಗೆ ಕೇಶವ ಮತ್ತು ಅವನ ಹೆಂಡತಿ ಮಕ್ಕಳು ಬಂದ ಮೇಲೆ ಜೀವನ ಸ್ವಲ್ಪ ಸುಧಾರಿಸುತ್ತದೆ. ಸಾಲವನ್ನು ತೀರಿಸಿಕೊಳ್ತಾ ಬರ್ತಾರೆ. ಆಂಗ್ಲ ಮಾಧ್ಯಮದಲ್ಲಿ ಓದುತ್ತಿದ್ದ ಮಗಳು ಭೂಮಿಕಾಳನ್ನು ಓದಿಸಲಿಕ್ಕೆ ತುಂಬ ಕಷ್ಟವಾಗುತ್ತದೆ. ಹಾಗಾಗಿ ಅವಳನ್ನು ತಮ್ಮ ಹಳ್ಳಿಯಲ್ಲಿದ್ದ ಸರಕಾರಿ ಶಾಲೆಗೆ ತಂದು ಸೇರಿಸುತ್ತಾರೆ. ನಂತರ ಮಗ ತೇಜಸ್ನನ್ನು ಆಂಗ್ಲ ಮಾಧ್ಯಮಕ್ಕೆ ಸೇರಿಸುತ್ತಾರೆ. ಯಾಕೆಂದರೆ ಇಬ್ಬರು ಮಕ್ಕಳನ್ನು ಆಂಗ್ಲ ಮಾಧ್ಯಮದಲ್ಲಿ ಓದಿಸುವುದಕ್ಕೆ ಸಾಧ್ಯವಾಗದ ಕಾರಣಕ್ಕೆ ಈ ರೀತಿ ಓದಿಸುತ್ತಾರೆ. ಕೇಶವನ ಕುಟುಂಬದ ಜೀವನದಲ್ಲಿ ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾನೆ ಇರ್ತವೆ. ಈ ಕಷ್ಟ ಎಲ್ಲವನ್ನು ಎದುರಿಸುತ್ತಾ ಬರ್ತಾ ಇರ್ತಾರೆ. ಊರಿನಲ್ಲಿರುವ ಕೇಶವನ ಸಂಬಂಧಿಕರು ಎಷ್ಟು ವರ್ಷ ಆದರೂ ನೀನು ಇದೇ ಗುಡಿಸಲಿನಲ್ಲಿ ಇರಬೇಕು, ನಿನ್ನ ಕೈಯಲ್ಲಿ ಮನೆ ಕಟ್ಟಲು ಆಗೋಲ್ಲ ಅಂತ ಹೇಳಿ ಗೇಲಿ ಮಾಡಿ ಮಾತನಾಡುತ್ತಿದ್ದರು. ನಂತರ ಮಗಳು ಭೂಮಿಕಾದು 7ನೇ ತರಗತಿ ಮುಗಿಯುತ್ತದೆ. 8ನೇ ತರಗತಿಗೆ ಆಂಗ್ಲ ಮಾಧ್ಯಮಕ್ಕೆ ಸೇರಿಸುತ್ತಾರೆ. ಸೇರಿಸಿದ ನಂತರ 3ರಿಂದ 4 ತಿಂಗಳು ಆದಮೇಲೆ ಹಳೆ ಮನೆ ಇದ್ದ ಜಾಗದಲ್ಲಿ ಹಳೆ ಮನೆಯನ್ನು ಕೀಳಿಸಿ ಹೊಸ ಮನೆ ಕಟ್ಟಿಸಲು ಶುರು ಮಾಡ್ತಾರೆ. ಆವಾಗಲೂ ತುಂಬ ಸವಾಲುಗಳು ಎದುರಾಗುತ್ತವೆ.